ಗುಡ್ ಮಾರ್ನಿಂಗ್ ಎಲ್ರಿಗೂ, ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link kannadaಗೆ ಸ್ವಾಗತ ಸುಸ್ವಾಗತ. ನೆನ್ನೆ ವೀಡಿಯೋ ಮಾಡೋಕ್ಕಾಗಿಲ್ಲ, ಸಾರಿ. ಯಾಕಂದರೆ ನಮ್ಮ ಮನೇಲಿ ನೆನ್ನೆ ಬೆಳಗ್ಗೆಯಿಂದ ಕರೆಂಟೇ ಇರಲಿಲ್ಲ. ಸೊ ಹಾಗಾಗಿ ವೀಡಿಯೋ ಅಪ್ಲೋಡ್ ಮಾಡೋದು ಹೇಗೆ, ವೀಡಿಯೋ ಮಾಡೋದು ಹೇಗೆ ಅಂತ ನೆನ್ನೆ ಮಾಡಿರಲಿಲ್ಲ ನಾನು, ಸಾರಿ ನೆನ್ನೆಗೆ, ಓಕೆನಾ? ಬನ್ನಿ, ಇವತ್ತು ಯೂಟ್ಯೂಬ್ದು ಹೊಸ ಪಾಲಿಸಿ ಬಂದಿದೆ. ಮೀನ್ಸ್ ಮಾನಿಟೈಸೇಷನ್ ಇದಿಲ್ಲ ಅಂದರೆ ಮಾನಿಟೈಸೇಷನ್ ನಿಮ್ಮದೆಲ್ಲ ಕರೆಕ್ಟ್ ಇದ್ರೂ ಮಾನಿಟೈಸೇಷನ್ ಪಾಲಿಸಿ ಸ್ವಲ್ಪ ಚೇಂಜ್ ಆಗಿದೆ ಅಂತ ಹೇಳ್ತಾ ಹೇಳ್ತಾ ಇದ್ದೀನಿ. ಅದೇನು ಒಂದು ದೊಡ್ಡ ಕೆಲಸ ಏನಿಲ್ಲ, ಒಂದು ಚಿಕ್ಕ ಕೆಲಸನೇ, ಅದಷ್ಟು ಮಾಡಿಬಿಟ್ರೆ ನೀವು ಮುಗೀತು ಅಷ್ಟೇ. ಅದ್ರಗಿನ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಅಂದರೆ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಏನಪ್ಪ ನನ್ನ ಡ್ಯೂಟಿ ಅಂತಂದರೆ, yes I humble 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 request. ಇನ್ನು ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನನ್ನ ವೀಡಿಯೋಸು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, I Hartley request, please ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ವಾಚ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಯಾರ್ಯಾರು ಮಾಡ್ಕೊಂಡಿದ್ದೀರಾ ವೀಡಿಯೋಸ್ನ ನೋಡಿ ಸಬ್ಸ್ಕ್ರೈಬು, ಅವ್ರಿಗೆಲ್ಲ thank you thank you thank you so much, ಓಕೆನಾ? ಮತ್ತು ಏನಪ್ಪ ಅಂತಂದರೆ, ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಯೂಟ್ಯೂಬ್ ಬಗ್ಗೆ ಆಗಲಿ, ಟೆಕ್ ಯಾವುದೇ ಗೌರ್ಮೆಂಟ್ ಸವಲತ್ತುಗಳಾಗಲಿ, ಹೊಸ ಹೊಸ ಸ್ಕೀಮ್ಗಳು ಬಿಟ್ಟರೆ ಎಲ್ಲನೂ ವೀಡಿಯೋಸು ನಾನು ನಿಮಗೆ ಮಾಡ್ತಾ ಇರ್ತೀನಿ. ನಾನು ಮಾಡೋ ವೀಡಿಯೋಸು ಫಸ್ಟು ನೀವೇ ನೋಡಬೇಕು ಅನ್ನೋದೇ ನನ್ನ ನಂದು ಇಷ್ಟ. ಸೊ ಹಾಗಾಗಿ ಅದಕ್ಕೆ ನೀವು ಸಬ್ಸ್ಕ್ರೈಬ್ ಬಟನ್ ಹಿಟ್ ಮಾಡಿಕೊಂಡ್ರೆ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಅದಕ್ಕಾಗಿ ಹೇಳ್ತಾ ಇರೋದು. ಪದೇ ಪದೇ ನಾನು ಒತ್ತಿ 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 ಯಾಕೆ ಹೇಳ್ತೀನಿ ಅಂತಂದರೆ ಇದಕ್ಕೋಸ್ಕರನೇ, ಓಕೆನಾ? ಸ್ಕಿಪ್ ಮಾಡಿ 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 ನೋಡಬೇಡಿ, ಯಾಕಂದರೆ ಇರೋದೇ ಒಂದು four to five minutes video ಇರುತ್ತೆ. ನನಗೋಸ್ಕರ ಒಂದು ನಾಲ್ಕರಿಂದ ಐದು ನಿಮಿಷ ಟೈಮ್ ತೆಗೆದು ಫುಲ್ ವೀಡಿಯೋನ ವಾಚ್ ಮಾಡಿ ಪ್ಲೀಸ್, I request, ಓಕೆನಾ? ಬನ್ನಿ, ಯೂಟ್ಯೂಬ್ ಚಾನಲ್ ಯಾರ್ಯಾರು ಸ್ಟಾರ್ಟ್ ಮಾಡಿದ್ದೀರಾ, ಹೊಸದಾಗಿ ಯಾರ್ಯಾರು ಚಾನ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀರಾ ಅವ್ರಿಗೆಲ್ಲ ಹೇಳಿ ಮಾಡಿಸಿದಂಥ ವೀಡಿಯೋ ಇದು, ಓಕೆನಾ? ಹೇಳ್ತಾರಲ್ವ, ಹೇಳಿ ಮಾಡಿಸ್ದಂಥ ಜೋಡಿ ಅಂತ, ಅದಕ್ಕೆ ನಾನು ಹೇಳ್ತಾ ಇರೋದು ಹೇಳಿ ಮಾಡಿಸ್ದಂಥ ವೀಡಿಯೋ ಅಂತ, ಓಕೆನಾ? ಯಾರ್ದಾದ್ರೂ ಹೊಸದು ಕಪಲ್ಸ್ಗೆ ನೋಡಿದರೆ ಹೇಳ್ತಾರೆ ನೋಡಿ, ಹೇಳಿ ಮಾಡಿಸಿದಂಥ ಜೋಡಿ ಇದು ಅಂತ. ಸೊ ಹಾಗಾಗಿ ನಾನು ಹೇಳಿ ಮಾಡಿದಂಥ ವೀಡಿಯೋ ಇದು ನಿಮಗೋಸ್ಕರನೇ ಅಂತ ಹೇಳ್ತಾ ಇದ್ದೀನಿ. ಏನಿಲ್ಲ, ಜಾಸ್ತಿ ಕೆಲಸ ಏನು ಮಾಡೋಂಗಿಲ್ಲ. ಇವಾಗ ಹೊಸ ಚಾನಲ್ ಮಾಡಿದವ್ರಿಗೆ ತುಂಬ ಜನ ಗೊತ್ತಾಗಲ್ಲ ಡಿಸ್ಕ್ರಿಪ್ಷನಲ್ಲಿ ನಮ್ಮದು ನಮ್ಮದು ಇಂಟ್ರಡಕ್ಷನ್ ಹಾಕಬೇಕು ಅಂತ. ಸೊ ಹಾಗಾಗಿ ಎಲ್ಲರೂ ಹೋಗಿ ನೀವು ನಮ್ಮ ಚಾನಲ್ಗೆ ವೇವ್ ವೇವ್ your channel ಅಂತ ಬರುತ್ತಲ್ಲ, ಅಲ್ಲಿ ಹೋಗಿ ನಾವು ಎಲ್ಲ ಹಾಕಿರ್ತೀವಿ ನೋಡಿ. ಹಾಯ್ ಫ್ರೆಂಡ್ಸ್, ಡಿಸ್ಕ್ರಿಪ್ಷನಲ್ಲಿ ನಾನು ಇಲ್ಲಿ ಸ್ಕ್ರೀನ್ಶಾಟ್ ಹಾಕಿರ್ತೀನಿ, ನಿಮಗೆ ಸ್ಕ್ರೀನ್ ರೆಕಾರ್ಡ್ ಹಾಕಿರ್ತೀನಿ, ಇಲ್ಲ ಸ್ಕ್ರೀನ್ಶಾಟ್ ಹಾಕಿರ್ತೀನಿ. ಹಾಕಿಲ್ಲ ಅಂದರೂ ನಾನು ಇವಾಗ ಹೇಳ್ತಾ ಇದ್ದೀನಿ, ಅದೇ ನೋಡಿ. ನಾವು ನಮ್ಮದು ಚಾನಲ್ನ ಕ್ರಿಯೇಟ್ ಮಾಡೋಕ್ಕೆ, ನಮ್ಮದು ಫೋಟೋ ಹಾಕೋಕ್ಕೆ ಎಲ್ಲಿ ಹೋಗ್ತಾ ಇರ್ತೀವಿ, ಅಲ್ಲಿ ಒಂದು ಡಿಸ್ಕ್ರಿಪ್ಷನ್ ಅಂತ ಇರುತ್ತೆ. ಅದರಲ್ಲಿ ಫುಲ್ಲು ನಮ್ಮದು ಇಂಟ್ರಡಕ್ಷನ್ ಕೊಡಬೇಕು. ಅಂದರೆ ನಾವು ಏನು ಮಾಡ್ತೀವಿ, ನಮ್ಮದು ಯಾವ ಚಾನಲು, ಮುಂಬರುವ ಚಾನಲ್ಗಳು, ಚಾನಲ್ ಯಾವ ಮಾಹಿತಿ ಅಂದರೆ ಯಾವ ಮಾಹಿತಿ ಬಗ್ಗೆ ಇರುತ್ತೆ. ಫಾರ್ ಎಕ್ಸಾಂಪಲ್, ನಂದು ಟೆಕ್ ಚಾನಲ್ ಇದೆ ಅಂತಂದರೆ, ನಂದು ಇವಾಗ ನಾನು ಹೇಳ್ತಾ ಇದ್ದೀನಿ ನೋಡಿ, ಗೌರ್ಮೆಂಟ್ ಸವಲತ್ತುಗಳಾಗಲಿ ಯಾವುದೇ, ಮತ್ತು ಹೊಸ ಹೊಸ ಸ್ಕೀಮ್ಗಳು ಬಂದರೆ ನಾನು ನಿಮಗೆ ಖಂಡಿತ ತಿಳಿಸ್ತೀನಿ ಅಂತ. ಅದೇ ಬ ಅದ್ರ ಬಗ್ಗೆನೇ ನೀವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹೇ ಹಾಕಬೇಕು. ಯಾಕಂದರೆ ಇವಾಗ ಹೊಸ ಪಾಲಿಸಿ ಯೂಟ್ಯೂಬ್ ಏನು ನೋಡಲ್ಲ, ಬೇರೆದೇನು ನೋಡ್ತಾ ಇಲ್ವಂತೆ. ಜಸ್ಟ್ ನೀವು ಅದು ಒಂದು ಡಿಸ್ಕ್ರಿಪ್ಷನ್ ನೀಟಾಗಿ ಮೇಂಟೈನ್ ಮಾಡಿದರೆ ಸಾಕು, ಆಗುತ್ತಂತೆ. ಸೊ ಹಾಗಾಗಿ ನೀವು ಇದೇ ಥರ ಮಾಡಿ. ಏನಪ್ಪ ಅಂತಂದರೆ, ಡಿಸ್ಕ್ರಿಪ್ಷನಲ್ಲಿ ನಿಮ್ಮದು ಇಂಟ್ರಡಕ್ಷನು, ಲಾಸ್ಟಲ್ಲಿ ನಿಮ್ಮದು ಯೂಟ್ಯೂಬ್ ಲಿಂಕ್ ಆಗಲಿ, ಆಮೇಲೆ ಇನ್ಸ್ಟಾಗ್ರಾಮ್ ಲಿಂಕ್ ಆಗಲಿ, ಮತ್ತು ಫೇಸ್ಬುಕ್ ಲಿಂಕ್ ಆಗಲಿ, ಯಾವ್ದು ಬೇಕಾದರೂ ನೀವು ಹಾಕ್ಬೋದು, ತೊಂದರೆ ಇಲ್ಲ, ಓಕೆನಾ? ಯಾವ್ದು ಬೇಕಾದರೂ ನೀವು ಆ್ಯಡ್ ಮಾಡ್ಕೊಳ್ಳಿ. ಯಾಕಂದರೆ ಡಿಸೈನ್ ಡಿಸೈನಾಗಿ ಕಾಣಿಸ್ಬೇಕು, ಓಕೆನಾ? ಯಾಕಂದರೆ ಸ್ವಲ್ಪ ಕಲರ್ ಕಲರ್ ಮಾಡಿ ಮಾಡೋದ್ರಲ್ಲೇ ನೀವೆಲ್ಲ ಬರ್ದು ಹಾಕ್ತೀರಾ ಅಂತಂದರೆ ಸ್ವಲ್ಪ ಕಲರ್ ಮಾಡೋದ್ರಲ್ಲಿ ಏನು ತೊಂದರೆ ಇಲ್ಲ ಅಲ್ವಾ? ಸೊ ಹಾಗಾಗಿ ಚೆನ್ನಾಗಿ ಮಾಡಿ, ಸೂಪರ್ ಮೊನಿಟೈಸೇಷನ್ ಆಗೋ ಥರ ನಿಮ್ಮ ಚಾನೆಲ್ನ ಕ್ರಿಯೇಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾಕಂದರೆ ನನಗೂ ಟೈಮ್ ಆಗ್ತಾಯಿದೆ ಹೋಗೋಕ್ಕೆ, ತುಂಬ ಲೇಟ್ ಆಯಿತು. ನೆನ್ನೆ ಕರೆಂಟ್ ಇಲ್ಲದೆ ಇರೋ ಕಾರಣ ಏನೂ ಮಾಡಿರಲಿಲ್ಲ, ಇವತ್ತೆಲ್ಲ ಮಾಡಿ ಎಲ್ಲ ಮಾಡೋಕ್ಕೆ ಲೇಟ್ ಆಯಿತು. ಸೊ ಹಾಗಾಗಿ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ. ಓಕೆನಾ? ಬಾಯ್ ಎಲ್ರಿಗೂ, ಟೇಕ್ ಕೇರ್.